ಹಲೋ ಎವ್ರಿವನ್, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವೈರಲ್ ಆಗಿರುವಂತಹ ಒಂದು ಕ್ಲೀನಿಂಗ್ ಹ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಟ್ರೈ ಮಾಡಿ ನಾನು ಕೂಡ ಹಾನೆಸ್ಟ್ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ಹಾರ್ಡ್ ವಾಟರಿಂದ ದೇವ್ರ ಸಾಮಾನು ಎರಡು ಮೂರು ದಿನಕ್ಕೆ ಕಪ್ಪಾಗುತ್ತೆ ಅನ್ನೋರು ಇದನ್ನು ಟ್ರೈ ಮಾಡ್ಬೋದು. ಸೊ ಇದಕ್ಕೆ ಸಬೀನಾ ಪೌಡರ್, ಪೀತಾಂಬರಿ ಹಾಗೆ ವಿಮ್ ಲಿಕ್ವಿಡ್ ಜೊತೆಗೆ ನಿಂಬೆಹಣ್ಣಿನ ರಸನ ಕೂಡ ಹಾಕಿದ್ದೀನಿ. ಸೊ ನಿಂಬೆಹಣ್ಣು ಇಷ್ಟ ಇಲ್ಲ ಅಂದರೆ ಹುಣಸೆ ಹಣ್ಣಿನ ರಸನ ಕೂಡ ನೀವು ಹಾಕ್ಬೋದು. ಈ ಥರ ತಿಕ್ ಪೇಸ್ಟ್ ರೆಡಿ ಆದಮೇಲೆ ನಾವು ದೇವ್ರ ಸಾಮಾನ ನೋಡಿ ಎಷ್ಟು ಕಪ್ಪಾಗಿದೆ ಅಂತ ಇದನ್ನು ಡೈರೆಕ್ಟಾಗಿ ನಾನು ಅಪ್ಲೈ ಮಾಡ್ತಿದ್ದೀನಿ. ನಾನಿಲ್ಲಿ ನಿಂಬೆಹಣ್ಣಿನ ಸಿಪ್ಪೆನ ಜೊತೆನೇ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಹೊಸದೊಂದು ಬ್ರಷ್ನ ಕೂಡ ತೊಗೊಂಡು ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಈ ಥರ ತಿಕ್ಕಿದಾಗ ತುಂಬ ಬೇಗನೆ ಕ್ಲೀನ್ ಆಯಿತು. ನೋಡಿ ಇಲ್ಲಿ ಎಷ್ಟು ಕಪ್ಪಿದೆ ಮತ್ತು ಇಲ್ಲಿ ಅಷ್ಟೇ ಬೇಗನೆ ಕ್ಲೀನ್ ಆಯಿತು, ತುಂಬ ಚೆನ್ನಾಗಿದೆ. ನಾನು ಇದನ್ನು ಫಿಲ್ಟ್ರ್ ವಾಟ್ರನ್ನೇ ಮಾತ್ರ ತೊಗೊಂಡು ಇದನ್ನು ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಎರಡು ನೀರಲ್ಲಿ ಚೇಂಜ್ ಮಾಡಿ ಲಾಸ್ಟ್ ಒಂದು ಒಳ್ಳೆ ನೀರಲ್ಲಿ ಇದನ್ನು ಹಾಕ್ಕೊಂಡು ಒರೆಸ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಒಂದು ವಾರ ಹದಿನೈದು ದಿವಸದವರೆಗೂ ಇದು ಕಪ್ಪಾಗಲ್ಲ, ಚೆನ್ನಾಗಿರತ್ತೆ ಅಂತ ಹೇಳಿದ್ರು. ಸೊ ನಾನು ಕೂಡ ಟ್ರೈ ಮಾಡಿದೆ. ಇಮಿಡಿಯೇಟಾಗಿ ಒಂದು ಡ್ರೈ ಕ್ಲಾತ್ ತೊಗೊಂಡು ಒರೆಸಿ ಒರೆಸಿ ಎತ್ತಿಟ್ಕೊಂಡೆ. ನಾವು ನೀರಲ್ಲೇ ಬಿಟ್ಟರೆ ಇದು ಮತ್ತೆ ಕಪ್ಪಾಗುತ್ತೆ. ಸೊ ನಾವು ಒರೆಸಿದ ವಾಶ್ ಮಾಡಿದ ತಕ್ಷಣವೇ ಒಂದು ಡ್ರೈ ಕ್ಲಾತಲ್ಲಿ ಒರೆಸಿಟ್ಕೊಂಡ್ರೆ ಅಷ್ಟೇನು ಕಪ್ಪಾಗೋದಿಲ್ಲ. ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಬಟ್ ಇದರಲ್ಲಿ ನನಗೆ ಅನಿಸಿದ್ದು ಒಂದು ಟಿಪ್ ಅಂದರೆ, ತಾಮ್ರ ಏನು ಇರುತ್ತೆ ಪಾತ್ರೆಗಳು ಅದು ಮತ್ತೆ ಕಪ್ಪಾಗೇ ಆಗುತ್ತೆ ಎರಡು ಮೂರು ದಿನಕ್ಕೆ. ಆದರೆ ಹಿತ್ತಾಳೆ ಲಾಂಗ್ ಟೈಮ್ ಬರುತ್ತೆ.